ಒಂದು ಹಳ್ಳಿಯಲ್ಲಿ ಪುಟ್ಟ ಮನೆಯಿತ್ತು. ನೋಡಲು ಚಿಕ್ಕ ಮನೆಯಾದರೂ ಚೊಕ್ಕವಾಗಿತ್ತು. ಗೋಡೆಯ ಮೇಲೆ ದೇವರ ಫೋಟೋಗಳ ಪಕ್ಕ ಒಂದು ದೀಪವನ್ನು ಹಚ್ಚಿ ಇಡಲಾಗಿತ್ತು. ದೀಪದಿಂದ ಬೆಚ್ಚಗಿನ ಹೊಳಪು ಹೊರಹೊಮ್ಮಿ ನೆಲದ ಮೇಲೆ ಮಿನುಗುವ ನೆರಳುಗಳನ್ನು ಬಿತ್ತರಿಸುತ್ತಿತ್ತು. ಅದೇ ಮನೆಯ ಮೂಲೆಯಲ್ಲಿ ಮುಸುರೆ ಗಡಿಗೆಯೊಂದಿತ್ತು. ವರ್ಷಗಳ ಬಳಕೆಯಿಂದ ಬಿರುಕು ಬಿಟ್ಟಿತ್ತು. ಬೆಳಕಿನಿಂದ ಹೊಳೆಯುತ್ತಿದ್ದ ದೀಪವು ಮುಸುರೆ ಗಡಿಗೆಯತ್ತ ಕಣ್ಣು ಹಾಯಿಸಿ ಅಹಂಕಾರದ ಮಾತನಾಡಿತು.
ನನಗೆ ಎಷ್ಟು ಬೆಲೆ ಇದೆ ನೋಡು. ನಾನು ಭವ್ಯವಾಗಿದ್ದೇನೆ. ನನ್ನನ್ನು ಮೇಲೆ ಕುಳ್ಳಿರಿಸಿದ್ದಾರೆ. ನಾನು ದೊಡ್ಡವನು.
ಎಂದಿತು. ಇದಕ್ಕೆ ಮುಸುರೆ ಗಡಿಗೆ ವಿನಮ್ರವಾಗಿ,
ನಾವು ಎತ್ತರಕ್ಕೆ ಏರಿದ್ದೇವೆ ಎಂದ ಮಾತ್ರಕ್ಕೆ ನಾನು ದೊಡ್ಡವನು ಅಂದುಕೊಳ್ಳಬೇಡ. ಮೇಲೆ ಕುಳಿತವರೆಲ್ಲ ದೊಡ್ಡವರಲ್ಲ. ದೊಡ್ಡವರನ್ನೆಲ್ಲ ಮೇಲೆ ಕುಳ್ಳಿರಿಸುವುದೂ ಇಲ್ಲ.
ಎಂದು ಹೇಳಿತು. ದೀಪವು ಅಪಹಾಸ್ಯದಿಂದ,
ನಿನಗೆ ಹುಚ್ಚು. ನಿನ್ನನ್ನು ಎಲ್ಲಿ ಇಟ್ಟಿದ್ದಾರೆ ನೋಡು. ನಿನಗೆ ಮುಸುರೆ ಹಾಕ್ತಾರೆ. ನನಗಾದರೆ ಹಾಗಲ್ಲ. ನನ್ನನ್ನು ದೇವರ ಪಕ್ಕ ಇಟ್ಟಿದ್ದಾರೆ. ದೇವರ ಮುಂದೆ ಪ್ರಕಾಶಮಾನವಾಗಿ ಹೊಳೆಯುತ್ತೇನೆ. ದೇವರಿಗೆ ಕೈ ಮುಗಿದವರು ನನಗೂ ಕೈ ಮುಗಿತಾರೆ.
ಎಂದು ನಗುತ್ತಿತ್ತು. ಅಷ್ಟರಲ್ಲಿ ಗೋಡೆಯ ಮೇಲೆ ಇಲಿಯೊಂದು ಕಾಣಿಸಿಕೊಂಡಿತು. ಬೆಕ್ಕು ಅದನ್ನು ಬೆನ್ನಟ್ಟಿತು. ಇಲಿ ತಾಗಿ ದೀಪ ನೆಲಕ್ಕೆ ಬಿದ್ದು ಒಡೆದು ಹೋಯಿತು. ಇಲಿ ಬೆಕ್ಕಿನ ಕಾಳಗದಲ್ಲಿ ಮುಸುರೆ ಗಡಿಗೆಯೂ ಕೂಡ ಕೆಳಗೆ ಬಿದ್ದು ಒಡೆದು ಹೋಯಿತು. ಮನೆಯ ಯಜಮಾನಿ ಬಂದು ಒಡೆದ ವಸ್ತುಗಳನ್ನು ನೋಡಿ ದೀಪ, ಗಡಿಗೆ ಎರಡರ ಅವಶೇಷಗಳನ್ನು ಒಟ್ಟಿಗೆ ಗೂಡಿಸಿ ತೆಗೆದು ಬಿಸಾಕಿದಳು. ಅವಶೇಷಗಳ ನಡುವೆ ಗಡಿಗೆ ದೀಪಕ್ಕೆ,
ಒಂದು ಕಾಲದಲ್ಲಿ ನೀವು ತುಂಬಾ ಹೆಮ್ಮೆ ಪಡುತ್ತಿದ್ದವರು, ನೀವು ದೊಡ್ಡವರು, ಇಲ್ಯಾಕೆ ಬಂದಿದ್ದೀರಿ?
ಎಂದು ಪಿಸುಗುಟ್ಟಿತು. ಅದಕ್ಕೆ ದೀಪ,
ನನಗೆ ಈಗ ಸತ್ಯ ಗೊತ್ತಾಯಿತು.
ಎಂದಿತು. ಅದಕ್ಕೆ ಮುಸುರೆ ಗಡಿಗೆ,
ನಿನಗೆ ಏನು ಸತ್ಯ ಗೊತ್ತಾಯಿತು?
ಎಂದು ಕುತೂಹಲದಿಂದ ವಿಚಾರಿಸಿತು.
ಅದಕ್ಕೆ ದೀಪ,
ನನ್ನ ಮತ್ತು ನಿನ್ನ ಹೆಸರು, ರೂಪ ಬೇರೆ ಬೇರೆ. ಆದರೆ ಇಬ್ಬರ ಮೂಲ ಮಣ್ಣು ಎಂಬ ಸತ್ಯ ಈಗ ಗೊತ್ತಾಯಿತು.
ಎಂದು ಹೇಳಿತು.
ಯಾರು ಎಷ್ಟೇ ಮೇಲಿದ್ದರೂ, ಕೆಳಗಿದ್ದರೂ, ಹೆಸರು, ಸೌಂದರ್ಯದಲ್ಲಿ ವಿಭಿನ್ನವಾಗಿದ್ದರೂ ಕೊನೆಗೆ ಸೇರೋದು ಮಣ್ಣಿಗೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.